ನೆಲಮಂಗಲ ನಗರಸಭೆಗೆ ಅಲೆದಾಡಿ ಸುಸ್ತಾಗುತ್ತಿರುವ ಸಾರ್ವಜನಿಕರು. ಬೆಂಗಳೂರು ಹೊರವಲಯ ನೆಲಮಂಗಲ ನಗರಸಭೆ ಪೌರಾಯುಕ್ತರಾದ ಮನುಕುಮಾರ್ ರವರು ತಾಯಿ ಅಪಘಾತದಲ್ಲಿ ಮರಣ ಹೊಂದಿದ್ದಾರೆ. ಅಂದಿನಿಂದ ಪೌರಾಯುಕ್ತರಾದ ಮನುಕುಮಾರ್ ರಜಾ ಹಾಕಿಕೊಂಡಿದ್ದಾರೆ. ಆ ನಿಟ್ಟಿನಲ್ಲಿ ಸಾರ್ವಜನಿಕರು ಯಾವುದೇ ಕೆಲಸ ಆಗದೆ ನಗರಸಭೆಗೆ ಅಲೆದು ಅಲೆದು ಸುಸ್ತಾಗುತ್ತಿದ್ದಾರೆ. ದಿನಾಂಕ ನಾಲ್ಕು ಏಳು ಎರಡ್ ಸಾವಿರದ ಇಪ್ಪತ್ತೈದು ನಗರಸಭೆ ಕಚೇರಿಗೆ ಸಾರ್ವಜನಿಕರು ಮನವಿ ಸಹ ನೀಡಿದ್ದಾರೆ. ಸಕಾಲಕ್ಕೆ ಎಲ್ಲಾ ಸಿಬ್ಬಂದಿಗಳು ಕರ್ತವ್ಯಕ್ಕೆ ಹಾಜರಾಗಿ ಸಾರ್ವಜನಿಕರ ಸಮಸ್ಯೆಗಳನ್ನು ಬಗೆಹರಿಸಬೇಕೆಂದು ಎಷ್ಟಾದರೂ ನಗರಸಭೆಯಲ್ಲಿ ಅದೇ ರಾಗ ಅದೇ ಹಾಡು, ಸಾರ್ವಜನಿಕರ ಕಷ್ಟ ಆಲಿಸಲು ಇಲ್ಲಿ ಯಾರೂ ಸಿಗುತ್ತಿಲ್ಲ ಎಂದು ಸಾರ್ವಜನಿಕರು ಆಕ್ರೋಶ ಹೊರಹಾಕಿದ್ದಾರೆ. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಪದ್ಮನಾಭ, ಇಪ್ಪತ್ತೈದು ದಿನದಿಂದ ಸಾರ್ವಜನಿಕರಿಗೆ ಉತ್ತರ ಕೊಟ್ಟು ನಮಗೂ ಸಾಕಾಗಿದೆ. ಕಂದಾಯ ನವೀಕರಣ ಆಗುತ್ತಿಲ್ಲ, ಸಬ್ ರಿಜಿಸ್ಟರ್ನಲ್ಲಿ ಯಾವುದೇ ರಿಜಿಸ್ಟರ್ಗಳಾಗುತ್ತಿಲ್ಲ. ಹೀಗೆ ಮುಂದುವರೆದರೆ ಮುಂದಿನ ದಿನಗಳಲ್ಲಿ ಜನಸಾಮಾನ್ಯರು ಮತ್ತು ಕೆಲ ಸದಸ್ಯರುಗಳು ಡಿಸಿ ಕಚೇರಿಗೆ ಹೋಗಿ ಪ್ರತಿಭಟನೆ ಮಾಡುತ್ತೇವೆ ಎಂದು ಎಚ್ಚರಿಕೆ ನೀಡಿದರು.
ಸ್ಪಂದಿಸ್ತಿಲ್ಲ. ಒಂದ್ ಫೈಲು ನಮ್ಮ ಆಫೀಸಿಗೆ ಬರ್ತಾ ಇಲ್ಲ. ಏನೇನು ನೀರಿನ ಸಮಸ್ಯೆ ಐತೆ ನಮ್ಗೇನು ಗೊತ್ತಾಗ್ತಿಲ್ಲ. ಕಂದಾಯ ರಿನ್ಯೂವಲ್ ಆಗ್ತಾ ಇಲ್ಲ, ಟ್ಯಾಕ್ಸ್ ರಿನ್ಯೂವಲ್ ಆಗ್ತಾ ಇಲ್ಲ, ರಿಜಿಸ್ಟರ್ ಆಫೀಸಲ್ಲಿ ರಿಜಿಸ್ಟರ್ಗಳು ಆಗ್ತಾ ಇಲ್ಲ, ಏನೊಂದಾಗಿಲ್ಲ. ಕಮಿಷನರ್ ಇಲ್ಲ, ಅಧ್ಯಕ್ಷರಿಲ್ಲ, ಆಫೀಸ್ ಎಲ್ಲ ಕುಲಗಳ ಹತ್ರ ಹೋಗ್ಬಿಟ್ಟೈತೆ. ನಾಳೆ ಸ್ಟ್ರೈಕ್ ಮಾಡ್ತೀವಿ. ಇಷ್ಟು ಇದು ಇಪ್ಪತ್ತೈದು ದಿನದಿಂದ ಐತೆ.
ಜನಗಳು ಹೇಳ್ತಾ ಇದ್ದಾರೆ.
ಅದೇ ಬರ್ರಿ ಹೋಗ್ರಿ, ನಾಳೆ ಬರ್ತಾರೆ ನಾಳೆ ಬರ್ತಾರೆ ಅಂತ ಇದೇ ಸಂದೇಶ ಹೇಳ್ತಾ ಇದ್ವಿ.
ಈಗ ಮುಂದಿನ ದಿನಗಳಲ್ಲಿ ಎಲ್ಲ ಸರಿ ಹೋಗ್ಲಿ ಅಂದ್ರೆ ಏನ್ ಮಾಡ್ತೀರಾ?
ಮುಂದಿನ ದಿನಕ್ಕೆ ಸರಿಯಾಗಿ ಬರ್ಲಿಲ್ಲ ಅಂದ್ರೆ ಡಿ ಸಿ ಆಫೀಸ್ಗೆ ಆಫೀಸ್ನ ಕರ್ಕೊಂಡೋಗಿ ಇಟ್ಬಿಡ್ತೀವಿ.
ಮೊಹಮ್ಮದ್ ಅಲೀಂ, Chamundi news, Nelamangala.